Audio Jungle. Audio Jungle.
ಒಂದು ತಿಪ್ಪೆ ಮಾಡಬೇಕು, ತಿಪ್ಪೆ ಗುಡ್ಡಿ ಮಾಡಬೇಕು ಕೆ ಆರ್ ತಾಲೂಕಿನಂತ ತೀರ್ಮಾನ ತಗೊಂಡಿದೆ. ಅದನ್ನ ಹೋರಾಟ ಮಾಡಿ ನಾವು ಉಳಿಸಬೇಕಾದ ಪರಿಸ್ಥಿತಿ ನಮ್ಗೆ ಬಂದಿದೆ ಇವತ್ತು. ಹಾಗಾಗಿ ಈ ಸ್ವತಂತ್ರ ಯಾರಿಗೆ ಬಂದಿದೆ, ಎಲ್ಲಿಗೆ ಬಂದಿದೆ ಯಾರಿಗೂ ಗೊತ್ತಿಲ್ಲ. ನಮ್ಮ ಕವಿಗಳು ಡಾಕ್ಟರ್ ಸಿದ್ದಯ್ಯ ಅವರು ಹೇಳಿದ್ದಾರೆ, ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ, ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ,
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 ಗೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ,
ಗೋಳಿನ ಕಿರಣವನ್ನು ಬತ್ತಿಸಲಿಲ್ಲ, ಸಮತೆಯ ಕಿರಣವನ್ನು ಅರಳಿಸಲಿಲ್ಲ,
ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲೇ ಬೆತ್ತಲೆ ಆಯ್ತು, ಯಾರೂ ಕಾಣಿದ ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ,
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ.
ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು,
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 ರೈತ ಕಾರ್ಮಿಕರ ರಕ್ತವ ಕೊಟ್ಟರು ಹೇಳಲೇ ಇಲ್ಲ ಸ್ವಾತಂತ್ರ್ಯ, ನಲವತ್ತೇಳರ ಸ್ವಾತಂತ್ರ್ಯ,
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ,
ಟಾಟಾ ಬಿರ್ಲರ ಜೇಬಿಗೆ ಬಂತು,
ಜನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ,
ನಲವತ್ತೇಳರ ಸ್ವಾತಂತ್ರ್ಯ. ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು,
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 ಬಂದೂಕಿನ ಗುಂಡಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ನಲವತ್ತೇಳರ.
ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
ಪಾರ್ಲಿಮೆಂಟಿನ ಕುರ್ಚಿಯ
ಒಕ್ಕೂಟದ ವತಿಯಿಂದ ಬೇತಮಂಗಲದಿಂದ ಕೆಜಿಎಫ್ ತನಕ ತಾಲೂಕು ಕಚೇರಿ ತನಕ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಹಮ್ಮಿಕೊಂಡು ಕಾಲ್ನಡಿಗೆ ಜಾಥಾವನ್ನು ಸಹ ನಾವು ಈ ತಾಲೂಕು ಕಚೇರಿ ತನಕ ತಲುಪಿದ್ದೀವಿ. ಈ ಹೋರಾಟ ಮುದ್ದೆ ಮಾಡುವ ಉದ್ದೇಶ ಏನಂದ್ರೆ, ಅತ್ಯಂತ ಪ್ರಮುಖವಾಗಿ ಚಿನ್ನ ಕೊಟ್ಟಿರುವ ನಾಡಿಗೆ ಮುನ್ನೂರು ಎಕರೆ ಭೂಮಿಯನ್ನು ಏನು ತಾಲೂಕು ಕಂದಾಯ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಡಳಿತವನ್ನು ಸ್ಥಳ ಪರಿಶೀಲನೆ ಮಾಡಿರ್ತಾರೆ. ಈ ಸ್ಥಳ ಪರಿ ಪರಿಶೀಲನೆ ಮಾಡೋದಕ್ಕೆ ಮೊದಲು ಇದರಲ್ಲಿ ಮುಖ್ಯವಾಗಿ ಕೆಜಿಎಫ್ ಕ್ಷೇತ್ರದ ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರ ಪಾತ್ರ ಇದ್ದೇ ಇರುತ್ತೆ. ಯಾಕಂದ್ರೆ ಈ ತರ ಈ ರೀತಿ ಮುನ್ನೂರು ಎಕರೆ ಜಾಗ ಬೇಕು ಅಂತ ಹೇಳ್ಬಿಟ್ಟು ಬಿಬಿಎಂಪಿ ಜಿಲ್ಲಾಧಿಕಾರಿಗಳು ಕಳಿಸಿದಾಗ ಜಿಲ್ಲಾಧಿಕಾರಿಗಳಿಂದ ತಾಲೂಕು ತಹಶೀಲ್ದಾರ್ ಮಟ್ಟಕ್ಕೆ ಬರುತ್ತೆ. ತಹಶೀಲ್ದಾರ್ ಕೂಡ ಆಯಾ ಸಂಬಂಧಪಟ್ಟಂತ ಎಂ ಎಲ್ ಎ ಹತ್ರ ಚರ್ಚೆ ಮಾಡ್ತಾರೆ. ಇದಕ್ಕೆ ಮುನ್ನೂರು ಎಕರೆ ಮಂಜೂರು ಮಾಡ್ಬೇಕಾ ಬೇಡವಾ ಅನ್ನೋದು ಶಾಸಕರ ಹತ್ರ ಚರ್ಚೆ ಮಾಡಿರ್ತಾರೆ. ಆದ್ರೂ ಸಹ ಶಾಸಕರು ಇದಕ್ಕೆ ಅನುಮೋದನೆ ಕೊಟ್ಟಿರ್ತಾರೆ. ಹೋಗ್ಬಿಟ್ಟು ಮುನ್ನೂರು ಎಕರೆ ಜಾಗವನ್ನು ನೋಡಿ ಬೇಕಾದ್ರೆ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ಸಹ ಕೆಜಿಎಫ್ ತಾಲೂಕಿನ ಶಾಸಕರು ಮುಂದಾಗಿರ್ತಾರೆ. ಜೊತೆಗೆ ಕೆಲವೊಂದು ಪತ್ರಿಕಾ ಹೇಳಿಕೆ ನೀಡಿದಾಗ ಮಾತ್ರ ದಲಿತರ ಕಿವಿಯಲ್ಲಿ ಹೂ ಇಟ್ಟೋದಕ್ಕೆ ಹೇಳ್ತಾರ, ನಾವು ಇಲ್ಲಿ ಯಾವುದೇ ಕಾರಣಕ್ಕೂ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ಸ್ಟೇಟ್ಮೆಂಟ್ ಕೊಡ್ತೀರಾ. ಇದಕ್ಕೆ ಮುಂಚೆವಾಗಿ ನೀವೇ ಸಹ ಈ ಒಂದು ಮುನ್ನೂರು ಎಕರೆ ಜಾ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ನೀವೇ ಸಹ ಮೊದಲು ಆದ್ಯತೆಯನ್ನು ಕೊಟ್ಟಿರೋದು ಈ ಶಾಸಕರು. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಕೆಜಿಎಫ್ ತಾಲೂಕಿನಾಗೆ ಅಂಬೇಡ್ಕರ್ ಓಡಾಡಿರುವಂತ ಸ್ಥಳ ಮುನ್ನೂರು ಎಕರೆ ಎಲ್ಲ ಸಹ ಬಂಧುಗಳೇ, ಒಂದೇ ಒಂದು ಇಡೀ ಮಣ್ಣು ಕೂಡ ಸಹ ಈ ಕೆಜಿಎಫ್ ತಾಲೂಕಿನಿಂದ ತೆಗೆದುಕೊಂಡು ಹೋಗೋದಕ್ಕೆ ನಿಮ್ಗೆ ಆಗಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಪಾದಯಾತ್ರೆ ಮಾಡಿದ್ದೀವಿ, ನಾಳೆ ಅಹೋರಾತ್ರಿ ಮಾಡಿದ್ದೀವಿ ಮಾಡ್ತೀವಿ, ಮುಂದಿನ ದಿನ ಕೆಜಿಎಫ್ ಬಂದ್ ಮಾಡ್ತೀವಿ. ನಮ್ಮನ್ನು ತಡೀತೀರಾ? ಪೊಲೀಸ್ ಇಲಾಖೆಯಿಂದ ತಡೀತೀವಾ? ಬೇಕಾದ್ರೆ ನೀವು ಪೊಲೀಸ್ ಇಲಾಖೆಯಿಂದ ನೂರು ಕೇಸ್ ಹಾಕಿ, ನಿಮ್ ಕೇಸುಗಳಿಗೂ ಜೈಲಿಗೆ ನಾವೆಲ್ಲ ಭಯ ಪಡೋಂತಲ್ಲ. ನಾವು ಸಮಾಜಕ್ಕೋಸ್ಕರ ಹೋರಾಡ್ತಾ ಇದೀವಿ. ಸಮಾಜದಲ್ಲಿ ನೂರು ಕೇಸ್ ಆದ್ರೂ ಬಿರ್ಲಿ, ಏನಾದ್ರೂ ಬಿರ್ಲಿ, ನಿಮ್ ಬೆಂಬಲಕ್ಕೂ ಸಹ ನಾವು ಅವಶ್ಯಕತೆ ಬೇಡ. ನಮ್ಮ ಹೋರಾಟ ಒಂದೇ. ಇಲ್ಲಿ ಮುನ್ನೂರು ಎಕರೆ ಯಾವುದೇ ಕಾರಣಕ್ಕೂ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದ್ರೂ ಜಿಲ್ಲಾಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರ್ ಆಗಿರ್ಬೋದು ಹೋಗಿದ್ದೇನಾದ್ರೂ ಸ್ಥಳ ಪರಿಶೀಲನೆ ಮಾಡಿದ್ದಾಗಿದ್ರೆ ನಿಮ್ಮ ಊರಿಂದ ಕೂಡ ನಾವು ಧಿಕ್ಕಾರ ಕೂತೀವಿ, ಈ ಕೆಜಿಎಫ್ ಬಂದ್ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ರಿ.
ಯಾವ ಊರಲ್ಲೂ ನಡೆಯೋದಿಲ್ಲ. ಇಲ್ಲಿ ಇಷ್ಟು ಸಾವಿರಾರು ಎಕರೆಗಳು ಜಮೀನಿತ್ತು. ಆ ಸಾವಿರಾರು ಎಕರೆಗಳನ್ನ ಇಲ್ಲಿ ಹೊಸ ಕಾರ್ಖಾನೆಗಳನ್ನು ತಂದು ಅನ್ಎಂಪ್ಲಾಯ್ಮೆಂಟ್ ಸಾಲ್ವ್ ಮಾಡಬೇಕು. ಅದ್ರ ಬಗ್ಗೆ ಯಾರಿಗೂ ಕಣ್ ಕಾಣಿಸೋದಿಲ್ಲ. ಬಿ ಜೆ ಎಂ ಎಲ್ ಮುಚ್ಚಿ ಎಷ್ಟು ವರ್ಷ ಆಯ್ತು, ಅವ್ರಿಗೆ ಸೆಟಲ್ಮೆಂಟ್ ಆಗಿಲ್ಲ, ಅದು ಯಾರಿಗೂ ಕಣ್ ಕಾಣಿಸೋದಿಲ್ಲ. ಇವಾಗ ಬೆಮ್ಮಲ್ ನಡೀತಾ ಇದೆ. ಈ ಬೆಮ್ಮಲಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷ ತನಕ ಕಾಂಟ್ರಾಕ್ಟ್ ಆಪರೇಟರ್ಗಳು ನಾವೆಲ್ಲ ಬಂದ್ಬಿಟ್ಟು ಟೆಂಪ್ರರಿ ಆಗಿ ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದೀವಿ. ಮೂವತ್ತೈದಿಂದ ನಲ್ವತ್ತು ವರ್ಷ ತನಕ ಟಿ ಸಿ ಎಲ್ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಮಿಕರು. ಅವರನ್ನೆಲ್ಲ ಇಲ್ಲಿ ಕಾಯಂಗೊಳಿಸ್ಬೇಕು, ಪರ್ಮನೆಂಟ್ ಮಾಡಬೇಕು, ಅದೆಲ್ಲ ಕಣ್ ಕಾಣಿಸೋದಿಲ್ಲ.
ಆದ್ರೆ ಈ ಊರಿನ ಜನ ಏನ್ ಪಾಪ ಮಾಡಿದ್ರು ಅಂತ ಗೊತ್ತಿಲ್ಲ, ಎಲ್ಲೋ ಇರೋ ಕಸನ ತಗೊಂಬಂದು ಇಲ್ಲಿ ಹಾಕ್ಸಿ ಆಲ್ರೆಡಿ ಇಲ್ಲಿರೋ ಮೈನಿಂಗ್ ಇಂದ ಅಲ್ಲಿ ಅಲ್ಲಿರೋ ಸ್ಟ್ಯಾಂಡರ್ಡ್ ಇಂದ ಎಲ್ಲರಿಗೂ ಸಿಲಿಕಾಸಿಸು ಆ ತರ ಡಿಸೀಸ್ ಬರ್ತಾ ಇದೆ. ಒಳಗಡೆಯಿಂದ ಬರೋ ಆ ನೀರಿನಿಂದ ಎಲ್ಲರಿಗೂ ಡಿಸೀಸ್ ಬರ್ತಾ ಇದೆ. ಅದ್ರ ಬಗ್ಗೆ ಎಲ್ಲ ಯಾರಿಗೂ ಚಿಂತೆ ಇಲ್ಲ. ಆದ್ರೆ ಎಲ್ಲಿಂದಾನೋ ತಗೊಂಬಂದು ಕಸನೆಲ್ಲ ಹಾಕಿ ಇಲ್ಲಿನ ಇಲ್ಲಿರೋ ಜನರನ್ನೆಲ್ಲ ಸಾಯಿಸ್ಬೇಕಂತ ಇವ್ರ ಉದ್ದೇಶ ಏನಿದೆಯೋ ಅದಂತ ಗೊತ್ತಿಲ್ಲ. ಆದ್ರೆ ಎಲ್ಲ ಹಿರಿಯರು ಹೇಳಿರೋ ತನಕ ಈ ನಮ್ಗೆ ಲಾಸ್ಟ್ ಡ್ರಾಪ್ ಬ್ಲಡ್ ಇರೋ ತನಕ ಇಲ್ಲಿ ಕಸ ಹಾಕಕ್ಕೂ ಬಿಡೋದಿಲ್ಲ. ಈ ಬೆಮ್ಮಲಲ್ಲಿ ಎಲ್ಲರಿಗೂ ಕಾಯಂಗೊಳಿಸ್ಬೇಕು, ಈ ಬಿ ಜಿ ಎಂ ಎಲ್ ಅಲ್ಲಿ ಎಲ್ಲರಿಗೂ ಬಂದ್ಬಿಟ್ಟು ಸೆಟಲ್ಮೆಂಟ್ ಆಗ್ಬೇಕು. ಅದಕ್ಕೆ ನಾವೆಲ್ಲ ಯಾವಾಗ್ಲೂ ಬೆಂಬಲ ಕೊಡ್ತೀವಿ, ಯಾವಾಗ್ಲೂ ನಮ್ದು ಸ್ಟ್ರೆಂತ್ ಇರುತ್ತೆ, ವಾಯ್ಸ್ ಇರುತ್ತೆ ಅಂತ ಹೇಳಿ ನಮ್ಗೆ ಮಾತನಾಡಕ್ಕೆ ಎರಡು ಅವಕಾಶ ಕೊಟ್ರೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಿ.
ಎಲ್ಲ ಕಾರಣಗಳು ಯಾಕೆಂತಂದರೆ ಎಂಬತ್ತರ ದಶಕದಲ್ಲಿ ನಾವು ದಲಿತ ಚಳುವಳಿಯನ್ನು ಕೆ ಜಿ ಎಫ್ ಪ್ರಾಂತ್ಯದಲ್ಲಿ ಕಟ್ಟುವಾಗ ಈ ರೀತಿಯದು ನಿತ್ಯ ಈ ಥರದ ಜಾಥಾಗಳಲ್ಲಿ ನಾನು ನಡೆದಿದ್ದೇನೆ ನಾನು ಆ ಕಾಲದಲ್ಲಿ. ಆದರೆ ಈ ಕಾಲದಲ್ಲಿ ಹೀಗೆ ಇಂಥ ರಣಬಿಸಿಲಲ್ಲೂ ಕೂಡ ನಡೆದು ಬಂದು ಒಂದು ದಿಟ್ಟತೆಯಿಂದ ಇಲ್ಲಿ ಸೇರೋದಕ್ಕೆ ಕಾರಣ ಆಗಿರೋದಕ್ಕೆ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ಆ ಸರ್ಕಾರ ನಮ್ಮನ್ನು ಎಚ್ಚರಿಸೋಕೆ ಇಷ್ಟು ದೊಡ್ಡ ಅವಮಾನವನ್ನು ಮಾಡಬೇಕಾಗಿದೆ. ಅದು ಅಂಥ ದೊಡ್ಡ ಅವಮಾನವನ್ನು ನಾವು ಮಾಡಿದೆ. ಆ ಕಾರಣಕ್ಕೆ ನಾವು ಎಚ್ಚೆತ್ತಿದ್ದೀವಿ, ಕಾಲ್ನಡಿಗೆಯಲ್ಲಿ ನಡೆದು ಬಂದಿದ್ದೀವಿ. ನನಗೆ ಗೊತ್ತು, ಎಂಬತ್ತರ ದಶಕದಲ್ಲಿ ನನ್ನ ಅದು ಸಮಕಾಲೀನ ಅನೇಕರು ನಡೆಯೋಕ್ಕಾಗದೇ ಇದ್ದರೂ ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ. ನನಗೂ ಕೂಡ ಹೆಚ್ಚು ದೂರ ನಡೆಯೋಕ್ಕಾಗಲಿಲ್ಲ. ಆದರೂ ಕೂಡ ಸಾಂಕೇತಿಕವಾಗಿ ನಾನು ನಾಲ್ಕು ಹೆಜ್ಜೆ ಹಾಕಿ ನಿಮ್ಮ ಜೊತೆಗೆ ಇಲ್ಲಿ ಬಂದಿದ್ದೀನಿ. ಈಗ ಮುಖ್ಯವಾಗಿ ನಾವು ಹೇಳ್ಬೇಕಾಗಿರೋದೇನೆಂದರೆ, ನಮ್ಮ ಹೋರಾಟ ಏನು ಅಂತಂದರೆ ಕಸ ಬೇಡ ಮೊದಲನೇದು, ಕಾರ್ಖಾನೆ ಕೊಡಿ, ಕೆಲಸ ಕೊಡಿ, ಅದು ಎರಡನೇ ಹೋರಾಟದ ಹಂತ. ಅದು ಇದು ಇಲ್ಲಿಗೆ ನಿಲ್ಲೋದಿಲ್ಲ ಹೋರಾಟ. ಏನು ಶಾಸಕರು ಈಗ ಭರವಸೆ ಕೊಟ್ಟಿದ್ದಾರೆ ಅದು ಸುಳ್ಳು, ಅದು ಅಪ್ರಾಮಾಣಿಕವಾಗಿರುವಂಥ ಒಂದು ಭರವಸೆ ಆಗಿದೆ. ಈ ಹೋರಾಟವನ್ನು ನಿಲ್ಲೋದಿಲ್ಲ ಇದು. ಅವ್ರ ಕಾರ್ಯಕ್ರಮವನ್ನು ಕೂಡ ರದ್ದುಗೊಳಿಸಲ್ಲ, ಅವ್ರು ಹಿಂದಕ್ಕೆ ತಗೊಳ್ಳಲ್ಲ. ಅದನ್ನು ನಾವು ಸಿದ್ಧವಾಗಿರ್ಬೇಕಾಗುತ್ತೆ ಹೋರಾಟ. ನನಗೆ ಚೆನ್ನಾಗಿ ಗೊತ್ತು. ಯಾಕೆಂತಂದರೆ ಈ ಸರ್ಕಾರದ ವರ್ಗ ಮತ್ತು ಜಾತಿ ಲಕ್ಷಣ ಏನು ಅಂತಂದರೆ, ನೀವು ಬೆಂಗಳೂರನ್ನು ಒಂದು ಕಾಮಧೇನು ಅಂದ್ಕೊಳ್ಳಿ, ಆ ಅಕ್ಕಪಕ್ಕ ಇರುವಂಥ ಕಲ್ಲಿನ ಮಕ್ಕಳು ಮತ್ತು ಮಣ್ಣಿನ ಮಕ್ಕಳು ಅದರಲ್ಲಿರುವಂಥ ಬಂಗಾರದ ಹಾಲನ್ನು, ಧನಿಕ ಹಾಲನ್ನು, ಕುಬೇರಿಕೆಯನ್ನು ಹೀರ್ಕೊಂಡಿದ್ದಾರೆ. ಅದು ಶಿವಕುಮಾರ್ ಆಗ್ಬೋದು, ಅಥವಾ ಕುಮಾರಣ್ಣ ಆಗ್ಬೋದು, ಅಶೋಕ್ ಆಗ್ಬೋದು, ಹೂ ಎವರ್ they are. ಸಂಪೂರ್ಣವಾಗಿ ಬೆಂಗಳೂರಿನ ಕಾಮಧೇನುವಿನ ಕುಬೇರಿಕೆಯನ್ನು ಅಪಹರಿಸಿದ್ದಾರೆ ಅವರು, ದರೋಡೆ ಮಾಡಿದ್ದಾರೆ ಅವರು. ಈಗ ಕಾಮಧೇನು ಸತ್ತಿದೆ. ಆ ಸತ್ತ ಕಾಮಧೇನುವನ್ನು ತಗೊಂಬಂದು ನಮ್ಗೆ ಯಾಕ್ರಿ ಹಾಕ್ತೀರಿ ನೀವು? ಹಾಲು ಹಿಂಡ್ಕೊಂಡವ್ರು ನೀವು, ಧನಿಕನ ಪಡ್ಕೊಂಡವ್ರು ನೀವು, ಪವರ್ ಪಡ್ಕೊಂಡವ್ರು ನೀವು. ಆ ಕಾರಣಕ್ಕಾಗಿ ನಾವು ಇದನ್ನು ಭಾಳ ದೊಡ್ಡ ಹೋರಾಟ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ ಈ ಹೋರಾಟ. ನಾವು ಅನೇಕ ಹೋರಾಟಗಳನ್ನ, ಈ ಥರದ ಹೋರಾಟ, ಪರಿಸರ ಹೋರಾಟಗಳನ್ನ ಗಮನಿಸಿದ್ದೀವಿ. ಸರ್ಕಾರ ಎಷ್ಟು ದುರಹಂಕಾರದಿಂದ ಕೂಡಿದೆ ಅಂತಂದರೆ ಅದು ಜನರಿಗೆ ಬೇಡಿಕೆಗಳನ್ನು ಯಾವತ್ತೂ ಮನ್ನಿಸುವುದಿಲ್ಲ. ಆ ಕಾರಣಕ್ಕಾಗಿ ನಾವು ಭಾಳ ದೊಡ್ಡ ಹೋರಾಟಕ್ಕೆ ಸಿದ್ಧ ಆಗಬೇಕಾಗುತ್ತೆ. ಇದು ಇಲ್ಲಿಗೆ ನಿಲ್ಲುವ ಹೋರಾಟ ಅಲ್ಲ. ಜೊತೆಗೆ ಶಿಕ್ಷಣದ ಜೊತೆ ಸಾಗಬೇಕಾಗಿರುವಂಥ ಹೋರಾಟ.
ಕೂಸೋಣಿಡಲ್ಲ.
Right
ಮಾತಾಡ್ಬೋದಾ? ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪಾಪ ತುಂಬಾ ಪೇಯ್ನ್ ಆಗಿರುತ್ತೆ ಅಂತಲೂ ಗೊತ್ತು ಕಾಲ್ಗೆ, ಅದಕ್ಕೆ ಕ್ಷಮೆ ಇರಲಿ. ಸೊ ಈ ದಿನ ನೀವು ಏನು ಹೇಳ್ತಾ ಇರೋ ಕಸ ವಿಲೇವಾರಿ ಬಗ್ಗೆ ಖಂಡಿತ ಈ ಪ್ರಪೋಸಲ್ಲು ಇಲ್ಲ, ಈಗ ಖಂಡಿತವಾಗ್ಲೂ ಇಲ್ಲ. ಆಸ್ ಎ ತಾಲೂಕು ಆಡಳಿತದ ಪರವಾಗಿ ನಾನು ಮಾತು ಕೊಡ್ತಾ ಇದ್ದೀನಿ. ಈ ಪ್ರಸ್ತಾವನೆ ರೈಟಿಂಗಲ್ಲೂ ಬಂದಿರಲಿಲ್ಲ. ಈಗ ಪ್ರಸ್ತಾವನೆ ಮೊದಲು ಏನು ಓಡಾಡ್ತು ಎಷ್ಟು ದಿನ ನಿಮ್ಗೆಲ್ರಿಗೂ ಗೊತ್ತಿದೆ. ಈಗ ನಮ್ಮ ಏನು ಬಂಗ ಕೆ ಜಿ ಎಫ್ ತಾಲೂಕಿನಲ್ಲಿ ಈ ಬಿ ಬಿ ಎಂ ಪಿಗೆ ಅಂತ ಗಾರ್ಬೇಜ್ ಸಿಟಿಗೆ ಅಂತ ಏನು ಅಂತ ನೀವೆಲ್ಲ ಹೇಳ್ತಿರೋ ಆ ಪ್ರಸ್ತಾವನೆ ಖಂಡಿತವಾಗ್ಲೂ ಇಲ್ಲ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನಾದರೂ ಅವರು ಇದ್ರ ಬಗ್ಗೆ ನಮ್ಮ ಗಮನಕ್ಕೆ ರೈಟಿಂಗಲ್ಲಿ ಕೊಟ್ಟರೆ ಖಂಡಿತವಾಗಲೂ ಫಸ್ಟು ನಾನು ಎಲ್ಲ ಗ್ರಾಮಸ್ಥರಾಗ್ಬೋದು, ಎಲ್ಲ ಸಂಘ ಸಂಸ್ಥೆಗಳಾದರೂ ಫಸ್ಟು ಅವ್ರ ಗಮನಕ್ಕೆ ಖಂಡಿತ ತರ್ತೇನೆ ಅಂತ ಈ ದಿನ ನಾನು ಮಾತು ಕೊಡ್ತಾ ಇದ್ದೇನೆ.
right, thank you thank you thank you.
ಜಿಲ್ಲಾಧಿಕಾರಿಗಳು ಒಂದು ಸುತ್ತಿನ ಮಾತುಕತೆ ಆಗಿದೆ ಅಂತ ಮೊನ್ನೆ ಹೇಳಿಕೆ ಕೊಟ್ಟಿದ್ದಾರೆ.
ಅದು ಫಸ್ಟು ಹೇಳ್ತೇನೆ ಹೇಳ್ತೀನಿ ಚೀಫ್ ಸೆಕ್ರೆಟರಿ ಅವರು ಅವ್ರನ್ನ ಕರೆದಿದ್ರು, ಮತ್ತೆ ಇಲ್ಲೆಲ್ಲ ಇಶ್ಯೂಸ್ ಎಲ್ಲ ಆದಮೇಲೆ ಅದನ್ನ ಸ್ಟಾಪ್ ಮಾಡಿದ್ದಾರೆ.
ಒಂದು ಸುತ್ತಿನ ಮಾತುಕತೆ ಅಂದ್ರೆ ಯಾರ ಜೊತೆ ಆಗಿದೆ?
ಖಂಡಿತ ಈಗ ಮುಂದಿನ ಈ ನೆಕ್ಸ್ಟ್ ಸ್ಟೆಪ್ ಯಾವುದು ಇಲ್ಲ ಇದ್ರ ಬಗ್ಗೆ.
ಜಿಲ್ಲಾಧಿಕಾರಿಗಳು ಹೇಳಿಕೆ ಕೊಡ್ಬೋದಿತ್ತಲ್ಲ.
ಜಿಲ್ಲಾಧಿಕಾರಿಗಳು ಒಂದು ಕೊಟ್ಟಿದ್ರು, ಮತ್ತೆ ಬೇಕಾ ನಾನು ಸಾರ್ಗೆ ಹೇಳ್ತೇನೆ, ಗಮನಕ್ಕೆ ತರ್ತೇನೆ ಮನೆ ಜಿಲ್ಲಾಧಿಕಾರಿಗಳು.
ಇಲ್ಲ, ಕೇಳ್ತಾ ಇದ್ದೀನಿ.
ಮಾತುಕತೆ ನಮಗೆ ಗೊತ್ತಿಲ್ಲ ಸರ್, ಅದನ್ನ ಮಾತುಕತೆ ಅಂತ ಇವ್ರು ಏನ್ ಹೇಳಿದ್ರು ಸರ್ಕಾರಕ್ಕೆ, ಅವ್ರ ಸರ್ಕಾರದ ಜೊತೆ ಮಾತಾಡ್ಲೇಬೇಕಲ್ಲ ಜಿಲ್ಲಾಧಿಕಾರಿಗಳು ಏನಾದ್ರು ಕೇಳಿದಾಗ ಅದು ಮಾತಾಡಿರ್ಬೋದು. ಬಟ್ ಇದ್ಯಾವುದೋ ಪ್ರಸ್ತಾವನೆ ಅಂತೂ ಖಂಡಿತ ಇಲ್ಲ, ಮುಂದಕ್ಕೂ ಇರೋದಿಲ್ಲ.
ಒಂದು ನಿಮಿಷ ದಯವಿಟ್ಟು ದಯವಿಟ್ಟು ಮೇಡಮ್, ಒಂದು ವೇಳೆ ಈಗ ತಾವು ಹೇಳ್ತೀರಿ, ತಮ್ಮ ಮಾತಿಗೆ ನಾವು ಬೆಲೆ ಕೊಡ್ತೀವಿ. ಈ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹದಿನೈದು ದಿವಸದ ಒಳಗೆ ಈ ಸ್ಪಷ್ಟೀಕರಣ ಕೊಡಲೇಬೇಕು. ಕೊಡದೆ ಹೋದರೆ ಈ ಜಿಲ್ಲಾದಾದಂಥ ಹೋರಾಟ ಖಂಡಿತ ಆಗುತ್ತೆ. Specially Kolar sorry K G F ಮತ್ತು ಬಂಗಾರಪೇಟೆ ತಾಲೂಕು ಬಂದಿಗೆ ನಾವು ಕರೆ ಮಾಡ್ತಿ ಬರ್ತಾ ಇರ್ತೀವಿ. ಇದನ್ನ ಜಿಲ್ಲಾಧಿಕಾರಿಗಳು ದಯವಿಟ್ಟು ತಾವು ತಿಳಿಸ್ಬೇಕಂತ ಒಬ್ಬನ ಪ್ಲೀಸ್.
ಅಲ್ಲಿವರೆಗೂ ಅವಕಾಶ ನಿಮ್ಗೆ ಕೊಡೋದಿಲ್ಲ ಬಂದ್ ಮಾಡ್ಲಿಕ್ಕೆ.
ಅದನ್ನಲ್ಲ,
ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಸ್ಪಷ್ಟೀಕರಣ ಬರುತ್ತೆ.
Okay,
ಓಕೆ, ಮಾತ್ರ ಹದಿನೈದು ದಿವಸದ ಒಳಗೆ ನಮಗೆ ಸ್ಪಷ್ಟೀಕರಣ
ಹೇಳಿ,
ಆಮೇಲೆ ನಂಬ್ತೀವಿ,
ಕೊಳ್ಳಿ.
ಕೇಳಿಸ್ಕೊಳ್ಳಿ ಸ್ವಲ್ಪ.
ನಿಮ್ಮ ಭರವಸೆನ ನಾವು ನಂಬಿ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಆದರೆ ನಾನು ಕೇಳೋದೇನು ಅಂತಂದರೆ, ಇದು ಅಷ್ಟಕ್ಕೆ ನಿಲ್ಲೋದಲ್ಲ. ಇದನ್ನು ಹೆರಿಟೇಜ್ ಟೂರಿಸಂ ಸೆಂಟರ್ ಮಾಡಬೇಕಾದ್ರೆ ಏನು ಮಾಡಬೇಕು ಅನ್ನೋದಕ್ಕೆ ಮೀಟಿಂಗ್ ಕರೆಯೋದಕ್ಕೆ ನೀವು ಒತ್ತಾಯಿಸಿ, ನಾವು ಬರ್ತೀವಿ, ಮಾತಾಡ್ತೀವಿ, ಐಡಿಯಾ ಕೊಡ್ತೀವಿ.
ಆಯ್ತು, ನಾನು ಜಿಲ್ಲಾಧಿಕಾರಿಗಳೊಂದಿಗೆ ಇದ್ರ ಬಗ್ಗೆ ಮಾತಾಡ್ತೇನೆ.
ಆ ರೂಪಾ ಅವ್ರನ್ನೂ ಕರೀರಿ, ಬಂಗಾರಪೇಟೆ ಎಮ್ ಎಲ್ ಎನ್ನು ಕರೀರಿ, ಎಲ್ಲರನ್ನೂ ಕರೀರಿ, it's important.
ಎಸ್, ಆಯ್ತು ಆಯ್ತು, ಮಾಡೋಣ, ಅದನ್ನ ಮಾಡೋಣ.
ಆ ಥರದೊಂದು ಮೀಟಿಂಗ್ ಮಾಡಿ ನಾವು ಹೇಳ್ತೀವಿ ಹೆರಿಟೇಜ್ ಹೆಂಗೆ ಮಾಡಬೇಕು ಅಂತ.
ಓಕೆ,
ಆ ರೀತಿಯಲ್ಲಿ ಏನಾದರೂ ಇದನ್ನು ಸಂರಕ್ಷಿಸಲು ಸಾಧ್ಯ ಆದರೆ ನಾವು ಹೆಮ್ಮೆ ಪಡ್ಬೋದು ಈ ನೆಲದವರಾಗಿ, ಅಷ್ಟೇ, ಇನ್ನೇನಿಲ್ಲ.
ಖಂಡಿತ ಅದನ್ನ ನಾನು
ಓಕೆ,
ಮೇಡಮ್,
ಜಿಲ್ಲಾಧಿಕಾರಿಗಳೊಂದಿಗಾದ್ರೂ ಶಾಸಕರೊಂದಿಗೆ ಆದ್ರೂ ಮತ್ತೆ
ಕಳ್ಸಕ್ಕೆ ಹೇಳಿ ಖಂಡಿತ.
ನಮಗೆ ಇಲ್ಲಿರೋರಿಗೆ
ರೈಟ್.
ಬಂಗಾರಪೇಟೆ ಶಾಸಕರು ಮಾತಾಡ್ತೇನೆ.
ಒಂದು ಗುಂಟೆ ಜಮೀನಿಲ್ಲ, ಮುನ್ನೂರು ಎಕರೆ ಒಂದೇ ಒಂದು ಗುಂಟೆ
ಅದು ಅದು ಆ
ಈಗ ಇದಿಲ್ಲ,
ಜಮೀನಿಲ್ಲ ಮೇಡಮ್ ನಮಗೆ.
ಬೇರೆ ಪ್ರಶ್ನೆ, ಅದು ಇದು ಲಿಂಕ್ ಅಪ್ ಮಾಡಬೇಡಿ, ಅದು ಬೇರೆ ವಿಚಾರ.
ಅದನ್ನ ನೆಕ್ಸ್ಟ್ ನಾವು ಮಾತಾಡೋಣ. ಬಟ್ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು ಅಷ್ಟೇ.
ಇದು ಕಸಕ್ಕೆ ಸಂಬಂಧಪಟ್ಟಂಗೆ.